ಪ್ರಾರಂಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದು ಹಿರಿಯ ಸ್ವತಂತ್ರ ಸೇನಾನಿ ದೊರೆಸ್ವಾಮಿಯವರು. ಆಗಿದ್ದಂಥ ಕಂದಾಯ ಸಚಿವರು ಸುಮಾರು ಹತ್ತು ಸಾವಿರ ಜನ ನಾವು ಹೋರಾಟ ಮಾಡಿದಾಗ ಒಂದು ಗಂಟೆಗಳಿಗೂ ಹೆಚ್ಚು ಕಾಲ ಕಂದಾಯ ಸಚಿವರು ನಮ್ಮೊಟ್ಟಿಗೆ ಕುಳಿತು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ ಮಾಡಿ ಅಂತ ಹೇಳಿದ್ರು. ಅಲ್ಲಿಂದ ಸತತವಾಗಿ ನಾವು ರೈತರ ಪರ, ಬಡವರ ಪರ ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಈಗ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಈಗ ನಿಮಗೆಲ್ಲರಿಗೂ ಭೂಮಿ ಕೊಡ್ತೀವಿ ಅಂತ ಹೇಳ್ತಾ ಸುಮಾರು ಮೂವತ್ತು ಮೂರು ಲಕ್ಷ ಅರ್ಜಿಗಳು, ಮೂವತ್ತ್ಮೂರು ಲಕ್ಷ ಅರ್ಜಿಗಳು ಸರ್ಕಾರದಲ್ಲಿ ಪೆಂಡಿಂಗ್ ಇವೆ. ಈಗಾಗಲೇ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಸುಮಾರು ಎಂಬತ್ತೈದು ಪರ್ಸೆಂಟ್ ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತಾ ಇದ್ದಾವೆ. ಇದು ಇವತ್ತು ನಮ್ಮ ಮುಂದೆ ಅನ್ಯಾಯ ಆಗ್ತಾ ಇರೋದು. ನಿಜವಾದ ಬಡವರಿಗೆ ಆ ಹೆಣ್ಮಗಳೀಗ ನಿಮ್ಮ ಮುಂದೆ ಕಣ್ಣೀರು ಹಾಕಿದ್ದ ಉದ್ದೇಶ ಇದೆ. ಎಂಬತ್ತೈದು ಪರ್ಸೆಂಟ್ ಅರ್ಜಿಗಳನ್ನು ತಿರಸ್ಕೃತ ಮಾಡ್ತಾ ಇದೆ ಸರ್ಕಾರ. ಜನ ಭೂಮಿನ ನಂಬಿ ಬದುಕ್ತಾ ಇದ್ದಾವೆ. ಅವರು ಅಷ್ಟೇ ಅಲ್ಲ, ಭೂಮಿನ ನಂಬಿ ಬದುಕಂಥ ಜನ ಅವ್ರು ಸರ್ಕಾರಕ್ಕೆ ಸಲ್ಲಿಸಬೇಕಂದ್ರೆ ಫಾರ್ಮ್ ನಂಬರ್ ಐವತ್ತು ಹಾಕಿದ್ದಾವೆ, ಐವತ್ತ್ಮೂರು ಹಾಕಿದ್ದಾವೆ, ಐವತ್ತೇಳು ಹಾಕಿ ಮೂವತ್ತರಿಂದ ನಲವತ್ತು ಐವತ್ತು ವರ್ಷಗಳಿಂದ ಭೂಮಿಗಾಗಿ ಕಾಯ್ತಾ ಬಂದಿದ್ದಾವೆ. ನಮಗೇನು ಸಾಗುವಳಿ ಚೀಟಿ ಅಥವಾ ಪಟ್ಟ ಇವತ್ತು ಸಿಗ್ಬೋದು, ನಾಳೆ ಸಿಗ್ಬೋದು, ನಾಡು ಸಿಗ್ಬೋದು ಅಂತ ಈ ವಿಶೇಷವಾಗಿ ಬಡ ಜನರು ಏನಿದ್ದಾವೆ ಅದರಿಂದನೇ ಜೀವನ ನಡೆಸುವಂಥ ಜನ ಹೆಚ್ಚಾಗಿದ್ದಾವೆ. ಆ ನಿಟ್ಟಲ್ಲಿ ಇವತ್ತು ನಾವು ಸರ್ಕಾರಕ್ಕೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮಾಡು ಅಥವಾ ಮಡಿ ಅನ್ನೋ ಒಂದು ಒತ್ತಡದಲ್ಲಿ ನಾವು ಸರ್ಕಾರದ ಮೇಲೆ ಕನಿಷ್ಠ ಈ ಸರ್ಕಾರ ಬಿಟ್ಟು ನಮ್ಗೆ ಮುಂದಿನ ದಿನಗಳಲ್ಲಿ ಸಾಗುವಳಿ ಚೀಟಿ ಸಿಗಲ್ಲ, ಮಾಡು ಅಥವಾ ಮಡಿ ಸಿಗಲೇಬೇಕು, ನಮ್ಗೆ ಏನಾದರೂ ಮಾಡಿ ಪಡ್ಕೊಳ್ಳೇಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಇಪ್ಪತ್ತಾರನೇ ತಾರೀಕು ಆ ದಿನ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿವೆ ಅನ್ನೋದು ಕೂಡ ಭಾರಿ ಮುಖ್ಯ. ಈ ಬಾಬಾ ಸಾಹೇಬರು ನಲವತ್ತೇಳಕ್ಕಿಂತಲೂ ಮುಂಚೆ ಸ್ವತಂತ್ರ ಬಂದಿರಲಿಲ್ಲ, ಈ ದೇಶಕ್ಕೊಂದು ಸಂವಿಧಾನ ಇರಲಿಲ್ಲ. ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರನೇ ತಾರೀಕು ಈ ದೇಶಕ್ಕೊಂದು ಸಂವಿಧಾನ ಬಂತು. ಆ ಸಂವಿಧಾನದಿಂದಾಗಿ ನಾವೆಲ್ಲರೂ ಕೂಡ ಇವತ್ತು ಪ್ರಾಣಿಗಳಿಗಿಂತಲೂ ಕಡೆಯಾಗಿ ದೇಶದ ದೇಶದಲ್ಲಿ ಬದುಕ್ತಾ ಇದ್ದಂಥ ಜನ ನಮಗೊಂದು ಹಕ್ಕು ಸಿಕ್ಕಿದೆ. ನಾವೆಲ್ಲ ವಿದ್ಯಾವಂತರಾಗಿದ್ದೇವೆ, ಬುದ್ಧಿವಂತರಾಗಿದ್ದೇವೆ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ಆ ನಿಟ್ಟಲ್ಲಿ ಆ ದಿನವನ್ನು ನಾವು ಆಯ್ಕೆ ಮಾಡಿಕೊಂಡು ಯಾರು ಧ್ವನಿ ಇಲ್ಲದಂಥ ಜನ, ಯಾರು ಬೆಂಬಲನೇ ಇಲ್ಲದಂಥ ಜನ ಭೂಮಿನ ಕಾಪಾಡ್ಕೊಂಡು ಬಂದಿದ್ದೇವೆ. ನಾವು ಕಾಪಾಡಿಲ್ಲ ಅಂದರೆ, ಉಳುಮೆ ಮಾಡಿ ಬೆಳೆ ತೆಗೆದು ಸರ್ಕಾರಕ್ಕೆ ಅರ್ಜಿ ಹಾಕಿಲ್ಲ ಅಂದರೆ ಯಾರೋ ರಾಜಕೀಯ ಅಥವಾ <clears throat> ಉಳ್ಳವರು ಆ ಭೂಮಿನ ಕಬಳಿಸ್ತಾ ಇದ್ರು. ಇವತ್ತು ಆ ಭೂಮಿನ ಕಾಪಾಡ್ಕೊಂಡು ಬಂದಿರುವಂಥ ಭೂಮಿ ನಾವು ವಿಶೇಷವಾಗಿ ಯಾರು ಭೂಮಿ ಇಲ್ಲದೆ ಇರುವಂಥ ಜನಕ್ಕೆ ಕೊಡಲೇಬೇಕು ಅಂತ ಶತಾಯಗತಾಯ ನಾವು ಕೇಳ್ತಾ ಇರೋದು. ಅದರಲ್ಲಿ ಸರ್ಕಾರದ ಕಾನೂನುಗಳ ಪ್ರಕಾರ ನಾಲ್ಕೂವರೆ ಎಕರೆ ಒಳಗಡೆ ಇದ್ದರೆ ಭೂಮಿ ಕೊಡ್ಬೋದು ಅಂತ ಸರ್ಕಾರದ ಆದೇಶಗಳು ಕೂಡ ಇವೆ. ಆ ನಿಟ್ಟಲ್ಲಿ ಮೊದಲನೇ ಆದ್ಯತೆ ಯಾರಿಗೆ ಭೂಮಿ ಇಲ್ಲ ಅವ್ರಿಗೆಲ್ಲ ಕೊಡಲೇಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ. ಈಗ ಆ ನಿಟ್ಟಲ್ಲಿ ಎರಡು ದಿನಗಳ ಕಾಲ ನಾವು ಸರ್ಕಾರದಲ್ಲಿ ನಮಗೇನಾದರೂ ಒಂದು ಆದೇಶ ಸಿಗೋ ತನಕ ಅಲ್ಲಿಂದ ಎದ್ದು ಬರೋಲ್ಲ ಅನ್ನೋ ಒಂದು ಅವತ್ತು ಇಲ್ಲ, ಸಾಧ್ಯವಾದರೆ ಸರ್ಕಾರ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಅಷ್ಟು ಜನ ನಾವು ಜೈಲಿಗೆ ಹೋಗೋಕ್ಕೂ ಕೂಡ ಸಿದ್ಧರಾಗಿರೋದಕ್ಕೆ ಆ ನಿಟ್ಟಲ್ಲಿ ನಾವು ಹೊರಟಿದ್ದೇವೆ. ಸರ್ಕಾರ ಏನಾದರೂ ನಾವೆಲ್ಲ ಸಂವಿಧಾನದ ಪರ, ಬಡವರ ಪರ, ದಲಿತರ ಪರ ಅಂತ ಹೇಳ್ತಾ ಇದೆ. ಆ ನಿಟ್ಟಲ್ಲಿ ನಾವು ಈಗ ಕೇಳ್ತಾ ಇರೋದು ನಮ್ಮ ಬೇಡಿಕೆ ಇಷ್ಟೇ. ನಲವತ್ತೈವತ್ತು ವರ್ಷಗಳಿಂದ ನಮ್ಮ ತಾತ, ನಮ್ಮ ತಂದೆ, ನಾವು ಉಳುಮೆ ಮಾಡ್ಕೊಂಡು ಬಂದಿರುವಂಥ ಭೂಮಿಯನ್ನು ನಮಗೆ ಸಾಗುವಳಿ ಚೀಟಿ ಕೊಡಿ, ಇಲ್ಲ ಅಂದರೆ ನಮಗೆ ಜೈಲ್ ಜೈಲಿಗೆ ಹಾಕಿ ನಾವು ಜೈಲಲ್ಲಿ ಇರ್ತೇವೆ ಅನ್ನೋ ಉದ್ದೇಶದೊಂದಿಗೆ ನಾವು ಬಂದಿದ್ದೇವೆ. ಸರ್ಕಾರ ನಾನಾ ಕಾರಣಗಳನ್ನು ಹೇಳ್ತದೆ. ತಿರಸ್ಕೃತ ಮಾಡಿರೋದಕ್ಕೆ ಇದು ನಗರದಿಂದ ಐದು ಎಕರೆ ಒಳಗಡೆ ಇದೆ, ಅಥವಾ ಪೂರ್ವ ಮುನ್ಸಿಪಾಲ್ಟಿಯಿಂದ ಮೂರು ಎಕರೆ ಒಳಗಡೆ ಇದೆ, ಅಥವಾ ಪುರಸಭೆಯಿಂದ ಈ ಥರದ ಮ ಬಿ ಬಿ ಎಂ ಪಿ ಲಿಮಿಟ್ಸಿಂದ ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿಯನ್ನು ಫಿಕ್ಸ್ ಮಾಡಿ ಅದರ ಒಳಗಡೆ ಕೊಡೋಕ್ಕೆ ಬರೋಲ್ಲ ಅನ್ನೋ ನೆಪ ಹೇಳಿಕೊಂಡು ಉದ್ದೇಶಪೂರ್ವಕವಾಗಿ ರಿಜೆಕ್ಟ್ ಮಾಡ್ತವೆ. ಅದೇ ಈಗ ಈ ಬಹುರಾಷ್ಟ್ರೀಯ ಕಂಪನಿಗಳು ಆ ಥರದ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥವ್ರಿಗೆ ಯಾವ ಕಾನೂನುಗಳಿಲ್ಲ. ಇಂಡಸ್ಟ್ರಿ ಮಾಡಬೇಕಾದ್ರೆ ಯಾವ ಕಾನೂನು ಕೇಳಲ್ಲ. ಬಡವರಿಗೆ ಭೂಮಿ ಕೊಡಬೇಕಾದ್ರೆ ಇಲ್ಲದೇ.